ಕೇಂದ್ರ ಸರ್ಕಾರ ಬಡವರ ಪರವಾಗಿಲ್ಲ ಜನಸಾಮಾನ್ಯರಿಗೆ ಯಾವುದೇ ನೆರವು ಕಲ್ಪಿಸ್ತಾ ಇಲ್ಲ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಾತ್ರ ಜನಪರವಾಗಿ ಕಾರ್ಯನಿರ್ವಹಿಸ್ತಾ ಇದೆ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಆರೋಪಿಸಿದ್ದಾರೆ ಹೊಸನಗರ ತಾಲೂಕಿನ ನಿಟ್ಟೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆಯೋಜಿಸಿದ ಕಾಂಗ್ರೆಸ್ ಪ್ರಚಾರ ಸಭೆಯಲ್ಲಿ ಬೇಳೂರು ಗೋಪಾಲಕೃಷ್ಣ ಭಾಗವಹಿಸಿ ಮಾತನಾಡಿದರು ಅಧಿಕಾರದಲ್ಲಿದ್ದಾಗ ಯಡಿಯೂರಪ್ಪ ಹಾಗೂ ಬಿವೈ ರಾಘವೇಂದ್ರ ಅವರು ರೈತರ ಪರವಾಗಿ ಯಾವುದೇ ಕಾರ್ಯನಿರ್ವಹಣೆ ಮಾಡಿಲ್ಲ ನಿಜವಾದ ರೈತ ನಾಯಕ ಎಸ್ ಬಂಗಾರಪ್ಪ ಅವರಾಗಿದ್ದಾರೆ ಎಂದು ಬೇಳೂರು ಗೋಪಾಲಕೃಷ್ಣ ತಿಳಿಸಿದ್ರು ಕೋರ್ಟ್ ಆಫೀಸ್ ಹೋಗಿ ಅಕೌಂಟ್ ಮಾಡಿದ್ದೇ ಮಾಡಿದ್ದು ಮಾಡಿದ್ದೇ ಮಾಡಿ ಐನೂರು ರೂಪಾಯಿ ಕಟ್ಟಿದೆ ಹದಿನೈದು ಲಕ್ಷ ರೂಪಾಯಿ ಬಂತಮ್ಮ ಅವರು ಕೊಟ್ಟಿದ್ದು ಹದಿನೈದು ಲಕ್ಷ ರೂಪಾಯಿ ಇದೇ ಚಂಪು ಅಂತ ಅದಕ್ಕೆ ತೋರಿಸ್ ಕೇಳ್ತಿದ್ದಾರೆ ಏನು ಕೊಟ್ಟಿಲ್ಲ ಅಂತ ಒಂದು ಚಂಪು ಕೊಟ್ಟಂತ ಸರ್ಕಾರ ಖಂಡಿತವಾಗಿಯೂ ಕೇಂದ್ರ ಸರ್ಕಾರ ಬಡವರು ಪರವಾಗಿಲ್ಲ ರಾಜ್ಯದ ರೈತರ ಪರವಾಗಿಲ್ಲ ಇದೇ ಎರಡೂ ರ ಹೇಳಿದ್ರು ನಾನು ಮುಖ್ಯಮಂತ್ರಿಗಳಾದ್ರೆ ಎಪ್ಪತ್ತೈದು ವರ್ಷದ ಐದು ಅರಣ್ಯ ಕಾಯ್ದೆಯನ್ನ ಇಪ್ಪತ್ತೈದು ವರ್ಷಕ್ಕೆ ತಂದು ಅಂತ ಹೇಳಿ ಮುಖ್ಯಮಂತ್ರಿ ಹೋದ್ರು ಆದ್ರೆ ಅವ್ರ ರೈತರ ಪರವಾಗಿ ಧ್ವನಿ ಎತ್ತಿಲ್ಲ ಆದ್ರೆ ಅವ್ರ ಮಗ ಬಂದು ಇಲ್ಲಿ ರೈತ ನಾಯಕ ಯಡಿಯೂರಪ್ಪ ಅಂತ ಹೇಳ್ತಾರೆ ರೈತ ನಾಯಕ ಯಡಿಯೂರಪ್ಪರಲ್ಲ ರೈತ ನಾಯಕ ಬಂಗಾರಪ್ಪರು ಅಂತ ಹೇಳಕ್ ಹೆಮ್ಮೆ ಅಂತ ಹೇಳ್ತೇನೆ ಬಂಧುಗಳೇ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದವನ್ನ ಗೀತಾ ಶಿವರಾಜ್ ಕುಮಾರ್ ಕೊಡೋ ಮೂಲಕ ಆಶೀರ್ವಾದ ಮಾಡ್ಬೇಕಂತೇಳಿ ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ಓಟ್ ಕೊಡೋ ಮೂಲಕ ಅವರನ್ನ ಭಾರಿ ಬಹುಮತ ಆರಿಸ್ಕೊಡ್ಬೇಕಂತ ಅದಕ್ಕೆ ಬರ್ತೇನೆ ಥ್ಯಾಂಕ್ ಯು